BBMP ಸ್ವಾಗತ.
news 9ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS9 Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಭ್ರಷ್ಟಾಚಾರ ಮಾಡೋ ಅಧಿಕಾರಿಗಳ ಅಸಲಿ ಆಟವನ್ನ ಬಯಲಿಗೆ ಎಳೆದು ತರ್ತೀವಿ. ಭ್ರಷ್ಟಾಚಾರ ರಹಿತ ಆಡಳಿತ, ಭ್ರಷ್ಟಾಚಾರ ಮುಕ್ತ ಸೇವೆ ಬೆಂಗಳೂರು ಜನತೆಗೆ ಸಿಗುವಂತೆ ಮಾಡುತ್ತೇವೆ. ಇದು ಭರವಸೆ ಮಾತ್ರವಲ್ಲ, ಕರ್ನಾಟಕ ಜನತೆಗೆ ನೀಡ್ತಿರೋ ವಾಗ್ದಾನ. ಮೊದಲಿಗೆ ಮುಖ್ಯಾಂಶಗಳು.
ಯಾವುದೇ ಒಂದು ಮಂತ್ರಿಯನ್ನ ಕೆಳಗಿಳಿಸಿ, ಮುಖ್ಯಮಂತ್ರಿಗಳನ್ನ ಕೆಳಗಿಳಿಸಿ, ಪ್ರಧಾನಮಂತ್ರಿಗಳನ್ನ ಕೆಳಗಿಳಿಸಿ ಅಂತ ಅಪಹಾಸ್ಯ ಮಾಡಿಕೊಂಡು ನಾವು ನಗೆ ಬಾಟ್ಲಾಗಿ ಎಲ್ಲೂ ಬೀದಿಯಲ್ಲಿ ನಿಂತ್ಕೊಂಡು ಪ್ರಚಾರಕ್ಕೆ ಇಳಿಲಿಲ್ಲ. ಬಿಜೆಪಿ ಅಂತ ಪದೇ ಪದೇ ನಂಗೆ ಹೇಳ್ಕೊಳ್ಳಿಕ್ಕೆ ಇಷ್ಟ ಆಗಲ್ಲ. ಇವತ್ತು ವಿರೋಧ ಪಕ್ಷದಲ್ಲಿ ಇರುವಂತ ನಾಯಕರು ಎಷ್ಟು ಅಪಹಾಸ್ಯವಾಗಿರುವಂತ ಸಂಘಟನೆಯನ್ನ, ಪಾದಯಾತ್ರೆಯನ್ನ ಮಾಡ್ತಾ ಇದ್ದಾರೆ ಅಂತ ಒಂದು ವಿಚಾರದಲ್ಲಿ ಹೇಳ್ತೀವಿ. ನಾವಿವತ್ತು ಸರ್ಕಾರದ ಪರವಾಗಿ ನಿಂತಿದ್ದೀವಿ, ಮಂತ್ರಿಮಂಡಲ ನಿಂತಿದೆ, ಶಾಸಕರು ನಿಂತಿದ್ದಾರೆ, ಕಾರ್ಯಕರ್ತರು ನಿಂತಿದ್ದಾರೆ, ತಪ್ಪಲ್ಲ. ಆದ್ರೆ ಇಡೀ ರಾಜ್ಯದಲ್ಲಿ ಪ್ರತಿಯೊಂದು ಕುಟುಂಬದಲ್ಲಿರುವಂತ ರೈತ ವರ್ಗದವರು, ಕಾರ್ಮಿಕ ವರ್ಗದವರು, ಮಹಿಳೆಯರು ದೇವಸ್ಥಾನಗಳಲ್ಲಿ ನಮ್ಮ ರಾಜ್ಯ ಸರ್ಕಾರದ ಪರವಾಗಿ ಅರ್ಚನೆ ಮಾಡ್ತಾ ಇದೆಯಲ್ಲ, ಅದನ್ನ ಕೂಡ ಮೆಲುಕು ಹಾಕುವಂತ ಕೆಲಸನ ಮಾಧ್ಯಮ ಮಾಡ್ಬೇಕು ಅಂತ ನಾನು ಪ್ರಾರ್ಥನೆಯನ್ನ ಮಾಡ್ತೀನಿ ಈ ವೇದಿಕೆಯ ಮುಖಾಂತರ. ಯಾವತ್ತೂ ಈ ವಿರೋಧ ಪಕ್ಷದವರಿಗೆ ಬಿಜೆಪಿ ಅಂತ ಪದೇ ಪದೇ ನಂಗೆ ಹೇಳ್ಕೊಳ್ಳಿಕ್ಕೆ ಇಷ್ಟ ಆಗಲ್ಲ. ಯಾಕೆ ಇಷ್ಟ ಆಗಲ್ಲ ಅಂದ್ರೆ, ಬಿಜೆಪಿಯವರು ನಾವು ಸಂಕಷ್ಟ ದಿನಗಳನ್ನ ಎದುರಿಸ್ತಾ ಇದ್ದಾಗ ನಮ್ಮ ಪಕ್ಷದ ಅಧ್ಯಕ್ಷರು ನಿಮ್ಮಲ್ಲಿ ತನು ಮನ ಧನವನ್ನ ಅರ್ಪಣೆ ಮಾಡಿ ಬಡವರ ಪ್ರಾಣವನ್ನ ಉಳಿಸಿ, ಬಡವರ ಕುಟುಂಬಗಳನ್ನ ಉಳಿಸಿ ಅಂತ ನಮ್ಗೆ ಬೋಧನೆ ಮಾಡ್ತಾ ಇದ್ರು, ಕರೆದು ಉಗಿತಾ ಇದ್ರು ನಮ್ಮನ್ನ. ಯಾಕಂದ್ರೆ ಈ ವೇದಿಕೆಯಲ್ಲಿ ಆ ಮಾತು ಹೇಳಿದ್ರು ತಪ್ಪಾಗುತ್ತೆ. ಆದ್ರೆ ಅವರು ಕೋವಿಡ್ ಸಂದರ್ಭದಲ್ಲಿ ಯಾರು ಆರೋಗ್ಯವನ್ನ ಕೆಡಿಸ್ಕೊಂಡು ಹಾಸ್ಪಿಟ್ಲ್ಗೆ ದಾಖಲೆ ಆಗ್ತಾರೆ, ಅವರ ಬೆಡ್ಗಳನ್ನು ವ್ಯಾಪಾರ ಮಾಡ್ತಾ ಇದ್ರು, ಮೆಡಿಸಿನ್ಸ್ ನ ವ್ಯಾಪಾರ ಮಾಡ್ತಾ ಇದ್ರು. ಯಾರಿಗೂ ಆರೋಗ್ಯಕರವಾಗಿರುವಂತ ವಾತಾವರಣನ ಹಿಂದೆ ಇದ್ದ ಸರ್ಕಾರದಲ್ಲಿರುವಂತ ಸಂದರ್ಭದಲ್ಲಿ ಆಕ್ಸಿಜನ್ ಕೂಡ ಕೊಡದೆ ಎಷ್ಟೋ ಕುಟುಂಬಗಳನ್ನ ಈ ಕಡೆ ಚಾಮರಾಜಪೇಟೆ ಕಡೆ ಹೋಗ್ತಾ ಇದ್ದಾಗ ಅವ್ರ ಕಾಲ್ನಡಿಗೆಯಲ್ಲಿ ಯಾರೋ ಒಂದು ಕಾರ್ಯಕರ್ತರು ಅವ್ರನ್ನ ಪ್ರಶ್ನೆ ಮಾಡ್ತಾರೆ, ಹೌದು ಇದೇ ಉತ್ಸಾಹ ನಿಮ್ಗೆ ಯಾರೋ ಒಂದು ಮುಖ್ಯಮಂತ್ರಿಗಳ ನೀವು ರಾಜೀನಾಮೆಗೋಸ್ಕರ ಇವತ್ತು ಇಷ್ಟು ಹೋರಾಟ ಮಾಡ್ತಾ ಇದ್ದೀರಾ, ಅದೇ ರೀತಿ ಕೋವಿಡ್ ಸಂದರ್ಭದಲ್ಲಿ ರೈತರು, ಬಡವರು, ಅಸಹಾಯಕರು, ಬಡ ಕುಟುಂಬದವರು, ಕಾರ್ಮಿಕ ವರ್ಗದವರು ಪ್ರಾಣ ಕಳ್ಕೊಳ್ಳುವಾಗ ಎಲ್ಲೋಗಿದ್ರಿ ಮುಖಂಡರು, ನಾಯಕರು ಅಂತ ಅಪಹಾಸ್ಯ ಮಾಡಿ ದಾರಿಗೆ ಬಂದು ನಿಂತ್ಕೊಂಡು ಕೇಳುವಂತ ವಾತಾವರಣನ ನಾವು ನೋಡಿದೀವಿ. ಕಾಂಗ್ರೆಸ್ ಪಕ್ಷ ಯಾವತ್ತಾದ್ರೂ ಸ್ವತಂತ್ರ ಬಂದ ನಂತರ ದಿನಗಳಲ್ಲಿ ನೀರಿಗೋಸ್ಕರ ಹೋರಾಟ ಮಾಡಿದೀವಿ, ಕಾರ್ಯಕರ್ತರಿಗೋಸ್ಕರ ಹೋರಾಟ ಮಾಡಿದೀವಿ, ಪಕ್ಷ ಸಂಘಟನೆ ಮಾಡೋದಕ್ಕೋಸ್ಕರ ಹೋರಾಟ ಮಾಡಿದೀವಿ, ಭ್ರಷ್ಟ ಸರ್ಕಾರಗಳನ್ನ ಕಿತ್ತು ಒಗೆಯೋದಕ್ಕೋಸ್ಕರ ಹೋರಾಟ ಮಾಡಿದೀವಿ. ಯಾವುದೇ ಒಂದು ಮಂತ್ರಿಯನ್ನ ಕೆಳಗಿಳಿಸಿ, ಮುಖ್ಯಮಂತ್ರಿಗಳನ್ನ ಕೆಳಗಿಳಿಸಿ, ಪ್ರಧಾನಮಂತ್ರಿಗಳನ್ನ ಕೆಳಗಿಳಿಸಿ ಅಂತ ಅಪಹಾಸ್ಯ ಮಾಡಿಕೊಂಡು ನಾವು ನಗೆ ಬಾಟ್ಲಾಗಿ ಎಲ್ಲೂ ಬೀದಿಯಲ್ಲಿ ನಿಂತ್ಕೊಂಡು ಪ್ರಚಾರಕ್ಕೆ ಇಳಿಲಿಲ್ಲ, ಎಲ್ಲೂ ಇಳಿಲಿಲ್ಲ ನಾವಂತ ಅಪಹಾಸ್ಯ ಮಾಡಿಕೊಂಡು. ಇದು ಎಷ್ಟು ಷಡ್ಯಂತ್ರ ಇದೆ. ಯಾವುದೇ ಒಂದು ಸರ್ಕಾರದಲ್ಲಿ, ಇವ್ರದೇ ಸರ್ಕಾರದಲ್ಲಿ ಅಧಿಕಾರದಲ್ಲಿ ಇದ್ದಾಗ ಒಂದು ಪ್ರೀತಿ ವಿಶ್ವಾಸದಲ್ಲೋ ಗೌರವಾಗೋ ಏನೇನು ಒಳ್ಳೆ ಕೆಲಸ ಮಾಡಿದ್ದಾರೆ, ಮಾಡಿಸ್ಕೊಂಡಿದ್ದಾರೆ ಅಂತ ಯೋಚನೆ ಮಾಡ್ಕೊಳ್ಳಿ. ನಮ್ಮ ಸರ್ಕಾರ ರೈತರ ಪರವಾಗಿರುವಂಥದ್ದು, ಕಾರ್ಮಿಕರ ಪರವಾಗಿರುವಂಥದ್ದು, ಅದರಲ್ಲಿ ವಿಶೇಷವಾಗಿ ಬಡ ಹೆಣ್ಮಕ್ಳನ್ನ ಕಾಪಾಡ್ಕೊಂಡು ಬರ್ತಾ ಇರೋದು. ಇವರಿಗೆ ದಿನ ಬೆಳಗ್ಗೆ ಆದ್ರೆ ರಾತ್ರಿ ನಿದ್ದೆ ಬರ್ತಾ ಇಲ್ಲ, ಬೆಳಗ್ಗೆ ಆದ್ರೆ ಯಾವ ದಾರಿ ಹುಡುಕ್ಲಿ? ಯಾಕಂದ್ರೆ ಕೇಂದ್ರದಲ್ಲಿ ಕೇಂದ್ರ ಸರ್ಕಾರ ಅವ್ರ ಜೊತೆ ಇದೆ, ರಾಜ್ಯದಲ್ಲಿ ಯಾವ ಸರ್ಕಾರ ಅವ್ರ ಜೊತೆ ಇಲ್ಲ ಅಂದ್ರೂ ಮಾಧ್ಯಮ ಅವ್ರ ಜೊತೆಯಲ್ಲಿದೆ. ಪ್ರತಿದಿನ ಸುಳ್ಳು ಹೇಳಿದ್ರೆ ಸಾಕು ಪ್ರಚಾರ ಕೊಡ್ತಾರೆ. ಏನು ಸಿಗ್ಲಿಲ್ಲ ಇವರಿಗೆ, ಏನು ಕಾರಣ ಸಿಗ್ಲಿಲ್ಲ. ಏನು ಕಾರಣ ಸಿಗದೆ ಇದ್ದಾಗ ಸುಳ್ಳೆ ಪ್ರಚಾರ ಮಾಡ್ಬೋದು ಅನ್ನುವಂತ ಒಂದು ತಲೆಯಲ್ಲಿಟ್ಕೊಂಡು ನಮ್ ಕಾರ್ಯಕರ್ತರು ಇಷ್ಟೇ ಜನ ಇದ್ದಾರೆ, ಇಷ್ಟೇ ಸಂಘಟನೆ ಮಾಡ್ತಾರೆ, ಇಷ್ಟೇ ಆಲೋಚನೆ ಮಾಡ್ಕೊಂಡಿದ್ರೆ ಅದು ತಪ್ಪು ಅಂತ ಹೇಳ್ತಾ, ಯಾವತ್ತುವರೆಗೂ ರೈತರು ನಿಟ್ಟುಸಿರಿನಿಂದ ಈ ಸರ್ಕಾರನ, ಬಿಜೆಪಿ ಸರ್ಕಾರನ ಶಾಪ ಮಾಡಿದ್ರು, ಅವತ್ತು ಅವ್ರು ಕಳಂಕಿತರಾದ್ರು. ಯಾವತ್ತು ಒಬ್ಬ ಬಡವ ಕಾರ್ಮಿಕ ತನ್ನ ಕುಟುಂಬದಲ್ಲಿ ಮಗಳನ್ನೋ ಮಗನ್ನೋ ಗಂಡನ್ನೋ ತಂದೆ ತಾಯಿನೋ ಉಳಿಸ್ಕೊಳಕ್ಕಾಗದೆ ಬಿಜೆಪಿ ಸರ್ಕಾರದ ಬಗ್ಗೆ ಅವಮಾನದಿಂದ ನೋವಿಂದ ಶಾಪ ಹಾಕಿದ್ರು, ಅವತ್ತೇ ಇವರು ವಿಧಾನಸೌಧ ಹತ್ತಕ್ಕಾಗ್ಲಿಲ್ಲ. ಯಾವತ್ತು ಒಂದು ಹೆಣ್ಮಗು ತನ್ನ ಮಾಂಗಲ್ಯವನ್ನ ಉಳಿಸ್ಕೊಳಕ್ಕಾಗ್ದೆ, ತನ್ನ ಮಕ್ಕಳನ್ನ ತಂದೆನ ಉಳಿಸ್ಕೊಳಕ್ಕಾಗ್ದೆ, ತಂದೆ ತಾಯಿನ ಉಳಿಸ್ಕೊಳಕ್ಕಾಗ್ದೆ ನೋವಾಕಿದ್ಲು, ಶಾಪ ಕೊಟ್ಲು, ಅವತ್ತು ಇವರು ಬಿಜೆಪಿ ಅವರು ವಿಧಾನಸೌಧ ಮೆಟ್ಲು ಹತ್ತಕ್ಕಾಗ್ಲಿಲ್ಲ. ಇವತ್ತು ನೀವು ಡ್ರಾಮಾ ಮಾಡ್ಕೊಂಡು, ನೀವು ನಾಟಕ ಆಡ್ಕೊಂಡು, ಜನ ಪರವಾಗಿಲ್ದೆ, ರೈತರ ಪರವಾಗಿಲ್ದೆ, ಬಡವ್ರ ಪರವಾಗಿಲ್ದೆ, ಕಾರ್ಮಿಕರ ಪರವಾಗಿಲ್ದೆ ನೀವು ಅಪಹಾಸ್ಯ ಮಾಡ್ಕೊಂಡು ಪಾದಯಾತ್ರೆ ಮಾಡ್ಕೊಂಡು ನೀವು ಬೆಂಗಳೂರಿಂದ ಮೈಸೂರಿಗೆ ಹೋಗ್ಬಿಟ್ರೆ ಚಾಮುಂಡೇಶ್ವರಿ ಒಲ್ದು ಬಿಡ್ತಾಳೆ ಅಂತಂದ್ರೆ, ಚಾಮುಂಡೇಶ್ವರಿ ಒಲ್ದಿರೋದು ಕಾಂಗ್ರೆಸ್ ಪಕ್ಷದವ್ರಿಗೆ, ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಕಾಂಗ್ರೆಸ್ ಕಾರ್ಯಕರ್ತರಿಗೆ ಅಂತ ಹೇಳೋದ್ರಿಂದ ಹೇಳ್ತೀನಿ. ನಾನೊಬ್ಬ ಅಸ್ಪೃಶ್ಯಳು, ನನ್ನಂತವರಿಗೆ ವೇದಿಕೆ ಕೊಟ್ಟಿದ್ದಾರೆ, ನನ್ನಂತವರಿಗೆ ವೇದಿಕೆ ಕೊಟ್ಟಿದ್ದಾರೆ ಅಂದ್ರೆ ಒಂದು ದಲಿತರಿಗೆ, ಕಾರ್ಮಿಕರಿಗೆ, ಅಲ್ಪಸಂಖ್ಯಾತರಿಗೆ ಯಾರಿಗೆ ವೇದಿಕೆಯನ್ನ ಈ ಕಾಂಗ್ರೆಸ್ ಪಕ್ಷ ಕೊಟ್ಟಿದೆ ಅಂತ ಎಷ್ಟೋ ಸಾವಿರಾರು ಲಕ್ಷಾಂತರ ಕುಟುಂಬಗಳು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದವಾಗಿ ನಿಲ್ಲುತ್ತೆ. ನಮ್ಮ ಧರ್ಮ, ನಾವು ಕಾಂಗ್ರೆಸ್ ಪಕ್ಷನ ಉಳಿಸ್ಕೊಂತೀವಿ, ಕಾಪಾಡ್ಕೊಂತೀವಿ ಅಂತ ಈ ವೇದಿಕೆ ಮುಖಾಂತರ ಹೇಳ್ಕೊಂಡು ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು.